ಎಲ್ರಿಗೂ ನಮಸ್ಕಾರ. primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ 9ನೇ ತರಗತಿಯ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳನ್ನ ತೊಗೊಂಡು ಬಂದಿದ್ದೀನಿ. ಸೊ ಇದು ಬಂದು ಫಸ್ಟ್ ಅಧ್ಯಾಯಕ್ಕೆ ಸಂಬಂಧಪಟ್ಟಿರುವಂಥದ್ದು. ಸೊ ಈ ಒಂದು ವಿಡಿಯೋದಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡೋಕ್ಕೆ ಹೋಗಲ್ಲ, because ನನ್ನ ಒಂದು ಚಾನಲಲ್ಲಿ ನೀವು ನೋಡ್ಬೋದು ಪ್ಲೇಲಿಸ್ಟಲ್ಲಿ 8, 9, 10ನೇ ತರಗತಿಗೆ ಸಂಬಂಧಪಟ್ಟ ಹಾಗೆ ಎಲ್ಲ ಲೆಸನ್ಸ್ಗಳನ್ನ ನಾನು ವಿತ್ ಎಕ್ಸ್ಪ್ಲನೇಷನ್ ನಾನು ಅಪ್ಲೋಡ್ ಮಾಡಿದ್ದೀನಿ. ಸೊ ಕಂಪ್ಲೀಟ್ ಲೆಸನ್ಸು. ಸೊ ಹಾಗಾಗಿ ಇದು ಜಸ್ಟ್ ನೀವು ಎಷ್ಟು ಓದಿದ್ದೀರಾ ಅನ್ನೋದನ್ನು ನಿಮಗೆ ಅನಲೈಸ್ ಮಾಡಿಸೋದಕ್ಕೋಸ್ಕರ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನ ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ಈ ರೀತಿ ಕಾಣಿಸ್ತಾ ಇದೆ. ಈ ಕೆಳಕಂಡ ಮೊಘಲ್ ಅರಸರುಗಳ ಆಳ್ವಿಕೆಯ ಕಾಲಾನುಕ್ರಮವಾದ ಸರಿಯಾದ ಆಯ್ಕೆ ಏನು ಅಂತ ಕೇಳಿದ್ದಾರೆ. ಸೊ ಮೊಘಲರ ಒಂದು ಆಳ್ವಿಕೆ ಆದಂಥ ಸಂದರ್ಭದಲ್ಲಿ ಬಂದಂತಹ ರಾಜರ ಒಂದು ಕ್ರಮವನ್ನು ನಾವು ಹೇಳ್ತಾ ಹೋಗಬೇಕಾಗುತ್ತೆ. ಸೊ ಇಲ್ಲಿ ನೋಡಿ, ಇಲ್ಲಿ ಆಯ್ಕೆಗಳನ್ನ ನಾವು ಈ ರೀತಿ ನೋಡ್ತಾ ಹೋಗ್ಬೋದು. ಸರಿಯಾಗಿರ್ತಕ್ಕಂತಹ ಒಂದು ಉತ್ತರ ಈ ಒಂದು ಪ್ರಶ್ನೆಗೆ ಆಯ್ಕೆ 1, ಫಸ್ಟು ಬಾಬರ್ ಬರ್ತಾನೆ, ಆಮೇಲೆ ಹುಮಾಯೂನ್ ಬರ್ತಾನೆ, ಅದಾದಮೇಲೆ ಅಕ್ಬರ್, ಅದಾದಮೇಲೆ ಜಹಾಂಗೀರ್ ಬರುವಂಥದ್ದು. ಸೊ ಹಾಗಾಗಿ ಆಯ್ಕೆ 1 ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗಿರುತ್ತೆ. ನೆಕ್ಸ್ಟು ಎರಡನೇ ಒಂದು ಪ್ರಶ್ನೆ, ಹೇಳಿಕೆ ಕೊಟ್ಟಿದ್ದಾರೆ. ಸೊ ಸ್ಟೇಟ್ಮೆಂಟ್ ಯಾವ ರೀತಿ ಒಂದು ಸ್ಟೇಟ್ಮೆಂಟ್ ನೋಡಿ ಇಲ್ಲಿ, ಯಾವುದೇ ಸಂಗತಿಯನ್ನು ವೈಜ್ಞಾನಿಕ ಹಿನ್ನೆಲೆಯಲ್ಲಿ ಪ್ರಶ್ನಿಸುವುದು ಮಾನವ ಸಹಜ ಪ್ರವೃತ್ತಿಯಾಗಿದೆ. ಸೊ ಈ ಸ್ಟೇಟ್ಮೆಂಟ್. ಸೊ ಸಮರ್ಥನೆ ಏನು ಕೊಟ್ಟಿದ್ದಾರೆ, ಆದರೆ ಮಧ್ಯಕಾಲದಲ್ಲಿ ಜನರು ಯಾವುದೇ ಸಂಗತಿಯನ್ನು ಪ್ರಶ್ನಿಸದೆ ಒಪ್ಪಿಕೊಳ್ಳುತ್ತಿದ್ದರು. ಸೊ ಈ ಒಂದು ಹೇಳಿಕೆ ಮತ್ತು ಸಮರ್ಥನೆಯಲ್ಲಿ ಯಾವುದು ಸರಿ ಅನ್ನೋದನ್ನು ನಾವಿಲ್ಲಿ ಹೇಳಬೇಕಾಗುತ್ತೆ. ಸೊ ಆಪ್ಷನ್ಸ್ ಈ ರೀತಿ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದರೆ? ಎಸ್, ಆಯ್ಕೆ 1, ಹೇಳಿಕೆ ಮತ್ತು ಸಮರ್ಥನೆ ಎರಡೂ ಕೂಡ ಸರಿಯಾಗಿರುವಂಥದ್ದು. ಸೊ ಆಯ್ಕೆ 1 ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ ಈ ಪ್ರಶ್ನೆಗೆ. ನೆಕ್ಸ್ಟ್ ಮೂರನೇ ಒಂದು ಪ್ರಶ್ನೆ, ಈ ಕೆಳಗಿನ ಯಾವ ಘಟನೆ ಯಹೂದಿಗಳು ಮಧ್ಯಪ್ರಾಚ್ಯ ಅಷ್ಟೇ ಅಲ್ಲದೆ ಏಷ್ಯಾ, ಆಫ್ರಿಕಾ ಮುಂತಾದ ಕಡೆ ಚದುರಿ ಹೋಗಲು ಕಾರಣವಾಗಿದೆ ಅಂತ ಕೇಳಿದ್ದಾರೆ. ಸೊ ಯಾವ ಒಂದು ಘಟನೆ ಯಹೂದಿಗಳು ಮಧ್ಯಪ್ರಾಚ್ಯದ ಜೊತೆಗೆ ಆಫ್ರಿಕಾದ ಬೇರೆ ಕಡೆಗೆ ಚದುರಿ ಹೋಗೋದಕ್ಕೆ ಕಾರಣ ಆಗಿದೆ ಹಾಗಾದರೆ? ಸೊ ನೋಡಿ, ಇಲ್ಲಿ ಆಪ್ಷನ್ಸನ್ನು ನಾವು ಈ ರೀತಿಯಾಗಿ ನೋಡ್ತಾ ಹೋಗ್ಬೋದು. ಸರಿಯಾಗಿರುವಂತಹ ಉತ್ತರ ಈ ಒಂದು ಪ್ರಶ್ನೆಗೆ ಎಸ್ ಆಪ್ಷನ್ 2 ನೋಡಿ ಇಲ್ಲಿ, ಇಸ್ರೇಲ್ ಮತ್ತು ಜೋಡಾ ಮೇಲಿನ ನಿರಂತರ ದಾಳಿ ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗಿರುತ್ತೆ, ಆಪ್ಷನ್ 2. ನಾಲ್ಕನೇ ಒಂದು ಕ್ವೆಶನ್, ಈ ಕೆಳಗಿನ ಯಾವ ಆಚರಣೆಯು ಇಸ್ಲಾಂನ ಕಲೀಮಾ ಎಂಬ ತತ್ವವನ್ನು ಪ್ರತಿನಿಧಿಸುತ್ತದೆ ಅಂತ ಕೇಳಿದ್ದಾರೆ. ಸೊ ಕಲೀಮಾ ಅಂದರೆ ಏನು ಅಂತ. ಸೊ ಆಪ್ಷನ್ಸ್ ಈ ರೀತಿ ಕೊಟ್ಟಿದ್ದಾರೆ. ದೇವರು ಒಬ್ಬನೇ ಅಂತ ಹೇಳಿ ನಂಬೋದು, ರಂಜಾನ್ ತಿಂಗಳಲ್ಲಿ ಉಪವಾಸ ಮಾಡೋದು, ದೀನದಲಿತರಿಗೆ ಸಹಾಯ ಮಾಡೋದು, ದಿನಕ್ಕೆ 5 ಬಾರಿ ಪ್ರಾರ್ಥನೆ ಸಲ್ಲಿಸೋದು ಅಂತ ಇದೆ. ಸೊ ಇಲ್ಲಿ ಕಲೀಮಾ ಅಂತ ಏನು ಹಾಗಾದರೆ ಈ ಒಂದು ಪ್ರಶ್ನೆಗೆ ಸರಿಯಾದಂತಹ ಒಂದು ಆನ್ಸರ್ ಆಪ್ಷನ್ 1, ದೇವರು ಒಬ್ಬನೇ ಅನ್ನೋದನ್ನು ನಂಬೋದನ್ನು ನಾವು ಕಲೀಮಾ ಅಂತ ಹೇಳಿ ಕರಿತೀವಿ. ಸೊ ಆಪ್ಷನ್ 1 ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗಿರುತ್ತೆ.
ನೆಕ್ಸ್ಟ್ ಕ್ವೆಶನ್, ಐದನೇ ಪ್ರಶ್ನೆ, ಡಿಸೆಂಬರ್ 9 1946 ಸಂವಿಧಾನ ರಚನೆಯಲ್ಲಿ ಅತ್ಯಂತ ಮಹತ್ವದ ದಿನ ಆಗಿರುತ್ತೆ. ಸೊ ಇಲ್ಲಿ ಏನಕ್ಕೆ ಅದು ಇಂಪಾರ್ಟೆಂಟ್ ಡೇ ಅನ್ನೋದನ್ನು ನಮಗೆ ಇಲ್ಲಿ ಕೇಳಿದ್ದಾರೆ ಪ್ರಶ್ನೆ. ಸೊ ಆಯ್ಕೆಗಳನ್ನ ನಾವು ಈ ರೀತಿ ನೋಡ್ತಾ ಹೋಗ್ಬೋದು. ಸರಿಯಾಗಿರ್ತಕ್ಕಂತಹ ಒಂದು ಉತ್ತರ ಈ ಒಂದು ಪ್ರಶ್ನೆಗೆ ಏನಿರ್ಬೋದು? ಎಸ್, ಆಯ್ಕೆ 1, ನೂತನ ಸಂವಿಧಾನ ಮೊದಲ ರಚನಾ ಸಭೆ ನಡೆಯಿತು. ಯಾವಾಗ? 1946 ಡಿಸೆಂಬರ್ 9ನೇ ತಾರೀಕು. ಸೊ ಹಾಗಾಗಿ ಸಂವಿಧಾನ ರಚನೆಯಲ್ಲಿ ಈ ಒಂದು ದಿನ ಬಹಳನೇ ಇಂಪಾರ್ಟೆಂಟ್ ಆಗಿರ್ತಕ್ಕಂತಹ ಒಂದು ದಿನ ಆಗಿರುತ್ತೆ. ಸೊ ಆಪ್ಷನ್ 1 ಸರಿಯಾದ ಉತ್ತರ ಈ ಪ್ರಶ್ನೆಗೆ. ನೆಕ್ಸ್ಟು ಆರನೇ ಒಂದು ಪ್ರಶ್ನೆ, ಮೊಹಮ್ಮದ್ ಇರ್ಫಾನ್ ಎಂಬ ವ್ಯಕ್ತಿಯು ಪ್ರತಿ ವರ್ಷ ಹಜ್ ಯಾತ್ರೆಯನ್ನು ಕೈಗೊಳ್ತಾನೆ. ಅವನ ಈ ನಂಬಿಕೆಗೆ ಕಾರಣವಾದ ಧಾರ್ಮಿಕ ಆಚರಣೆ ಅಂದರೆ ಏನು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ನೋಡಿ, ಇಲ್ಲಿ ಆಪ್ಷನ್ಸ್ನ ನಾವು ಈ ರೀತಿ ನೋಡ್ತಾ ಹೋಗ್ಬೋದು. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದರೆ ಈ ಪ್ರಶ್ನೆಗೆ? ಎಸ್, ಆಯ್ಕೆ 3, ಜೀವನದಲ್ಲಿ ಒಮ್ಮೆಯಾದರೂ ಮೆಕ್ಕಾ ಪ್ರಯಾಣ ಮಾಡುವುದು ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಉತ್ತರ. ಸೊ ಹಾಗಾಗಿ ಆಪ್ಷನ್ 3 ಈ ಪ್ರಶ್ನೆಗೆ ಸರಿಯಾದ ಒಂದು ಆನ್ಸರ್ ಅಂತ ಕನ್ಸಿಡರ್ ಮಾಡ್ಬೋದು. ನೆಕ್ಸ್ಟು ಏಳನೇ ಒಂದು ಪ್ರಶ್ನೆ, ಫ್ರಾನ್ಸ್ ಕ್ರಾಂತಿಯು ಈ ಕೆಳಗಿನ ಯಾವ ಸಾಮಾಜಿಕ ಅಂಶದಿಂದ ಪ್ರಭಾವಿತವಾಗಿದೆ ಅಂತ ಕೇಳಿದ್ದಾರೆ. ಸೊ ಫ್ರೆಂಚಿನ ಒಂದು ಕ್ರಾಂತಿ ಯಾವ ಒಂದು ಅಂಶದಿಂದ, ಸಾಮಾಜಿಕ ಅಂಶದಿಂದ ಇಲ್ಲಿ ಇನ್ಫ್ಲೂಯೆನ್ಸ್ ಆಗಿದೆ ಅಂತ ಹೇಳಿ ಕೇಳಿರುವಂಥದ್ದು. ಸೊ ಏಳನೇ ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರವನ್ನು ನೋಡಿ ಇಲ್ಲಿ ಆಪ್ಷನ್ಸ್ಗಳ ಮುಖಾಂತರ ನೋಡೋದಾದರೆ ಆಪ್ಷನ್ ಬಿ, ಎಲ್ಲ ರಂಗಗಳಲ್ಲಿ ಉಂಟಾದಂತಹ ಒಂದು ಅಸಮಾನತೆ ಏನಿದೆ ಅಲ್ಲ, ಫ್ರೆಂಚಿನ ಒಂದು ಕ್ರಾಂತಿ ಪ್ರಭಾವಿತವಾಗೋದಕ್ಕೆ ಒಂದು ಕಾರಣ ಆಗಿರುತ್ತೆ. ಸೊ ಆಪ್ಷನ್ ಬಿ ಸರಿಯಾದ ಒಂದು ಉತ್ತರ ಆಗಿರುತ್ತೆ. ಎಂಟನೇ ಒಂದು ಪ್ರಶ್ನೆ, ಈ ಕೆಳಗಿನ ಯಾವ ಹೇಳಿಕೆಯು ಊಳಿಗಮಾನ್ಯ ಪದ್ಧತಿಯ ಒಪ್ಪಂದವು ಮುರಿದು ಬೀಳಲು ಕಾರಣವಾಯಿತು ಗುರುತಿಸಿ. ಸೊ ಊಳಿಗಮಾನ್ಯ ಪದ್ಧತಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಹೇಳಿಕೆಗಳು ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಯಾವುದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಹೇಳಬೇಕಾಗುತ್ತೆ. ಎಷ್ಟನೇ ಕ್ವೆಶನ್ ಇದು? ಎಂಟನೇ ಪ್ರಶ್ನೆ. ಸೊ ಎಂಟನೇ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಉತ್ತರ ನೋಡಿ ಇಲ್ಲಿ ಆಯ್ಕೆ 4, ಪ್ರಭುವರ್ಗ ಹಿಡುವಳಿದಾರರು ನೋಬಲರ ನಡುವಿನ ವಾದ ವಿವಾದ ಅನ್ನೋದು ಸರಿಯಾಗಿರುವಂತಹ ಒಂದು ಉತ್ತರ ಆಗಿರುತ್ತೆ, ಆಪ್ಷನ್ 4. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಯಹೂದಿ, ಕ್ರೈಸ್ತ ಹಾಗೂ ಇಸ್ಲಾಂ ಈ ಮೂರೂ ಧರ್ಮಗಳನ್ನು ಅಬ್ರಹಾಮಿಯ ಧರ್ಮಗಳೆಂದು ಕರೀತಾರೆ. ಸೊ ಈ ಹೇಳಿಕೆಯ ಸರಿಯಾದ ಸಮರ್ಥನೆ ಏನು ಅಂತ ಕೇಳಿದ್ದಾರೆ. ಸೊ ಈ ಮೂರು ಧರ್ಮಗಳನ್ನು ಅಬ್ರಹಾಮಿಯ ಧರ್ಮ ಅಂತ ಏನಕ್ಕೆ ಕರೀತಾರೆ ಅನ್ನೋದಕ್ಕೆ ನಾವು ಸಮರ್ಥನೆ ಕೊಡಬೇಕು. ಸೊ ಇದಕ್ಕೆ ನೋಡಿ ಇಲ್ಲಿ ಆಪ್ಷನ್ಸ್ಗಳನ್ನ ನಾವು ಈ ರೀತಿ ನೋಡ್ಬೋದು. ಸರಿಯಾದಂತಹ ಉತ್ತರ ಏನಿರ್ಬೋದು ಹಾಗಾದರೆ? ಅಬ್ರಹಾಂ ಈ ಮೂರೂ ಧರ್ಮಗಳಿಗೆ ಮೂಲ ಪುರುಷನಾಗಿದ್ದಾನೆ ಅನ್ನೋದು ಸರಿಯಾಗಿರುವಂತಹ ಒಂದು ಆನ್ಸರ್ ಆಗುತ್ತೆ. ಸೊ ಹಾಗಾಗಿ ಆಪ್ಷನ್ 3 ಸರಿಯಾದಂತಹ ಒಂದು ಉತ್ತರ ಈ ಒಂದು ಪ್ರಶ್ನೆಗೆ. ನೆಕ್ಸ್ಟು 10ನೇ ಒಂದು ಪ್ರಶ್ನೆ, ಇಲ್ಲಿ ನೋಡಿ ಇಲ್ಲಿ ಮ್ಯಾಚ್ the following ಕೊಟ್ಟಿದ್ದಾರೆ ಆಯಿತಾ. ಒಂದು ಮೀರಾಬಾಯಿ ಏಕಸರಣ ಧರ್ಮ ಅಂತ, ಪುರಂದರದಾಸರು ಮೋಹನ ತರಂಗಿಣಿ ಅಂತ, ಕನಕದಾಸರು ಗ್ರಂಥ ಸಾಹೇಬ, ಶಂಕರದೇವ ಕೀರ್ತನೆಗಳು, ಸಿಖ್ಖರು ಭಜನೆಗಳು ಅಂತ ಕೊಟ್ಟಿದ್ದಾರೆ. ಸೊ ಅಂದರೆ ಒಂದನೇದು ಮೀರಾಬಾಯಿ, ಎರಡನೇದು ಪುರಂದರದಾಸರು, ಮೂರನೇದು ಮೋಹನ ತರಂಗಿಣಿ, ನಾಲ್ಕನೇದು ಶಂಕರದೇವ, ಐದನೇದು ಸಿಖ್ಖರು ಅಂತ. ಸೊ ಇದನ್ನು ನಾವೇನು ಮಾಡಬೇಕೀಗ ಮ್ಯಾಚ್ ಮಾಡ್ತಾ ಹೋಗಬೇಕಾಗುತ್ತೆ. ಸೊ ಮೊದಲನೇದು ಮೀರಾಬಾಯಿ ಅಂತ ಕೊಟ್ಟಿದ್ದಾರೆ. ಸೊ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಉತ್ತರ ಏನು? ಎಷ್ಟನೇ ಪ್ರಶ್ನೆ ಇದು? 10ನೇ ಪ್ರಶ್ನೆ. 10ನೇ ಪ್ರಶ್ನೆಗೆ ಆಪ್ಷನ್ ಬಿನ ನಾವಿಲ್ಲಿ ಆನ್ಸರ್ ಅಂತ ಹೇಳ್ಬೋದು. ಈಗ ಇವಾಗ ಮ್ಯಾಚ್ ಮಾಡೋಣ. ಸೊ ಇಲ್ಲಿ ಮೀರಾಬಾಯಿ ಭಜನೆಗಳಿಗೆ ಫೇಮಸ್ ಅಲ್ವಾ? ಸೊ ಎ 1 ಅನ್ನೋದೇನಿದೆ ಇಲ್ಲಿ ಇ ಅಂತ ಹಾಕೋಣ, 1 ಇ, ಓಕೆನಾ? ಎರಡನೇದು ಏನು ಕೊಟ್ಟಿದ್ದಾರೆ? ಪುರಂದರದಾಸರು. ಸೊ ಪುರಂದರದಾಸರು ಏನು ಕೊಟ್ಟಿದ್ದಾರೆ ಇಲ್ಲಿ? ಕೀರ್ತನೆಗಳು. ಸೊ 2 ಬಂದು ಇಲ್ಲಿ ಡಿ ಹಾಕೋಣ. ನೆಕ್ಸ್ಟು ಮೂರನೇದು ಕನಕದಾಸರು. ಕನಕದಾಸರು ಇಲ್ಲಿ ನೋಡಿ, ಇಲ್ಲಿ ಬಿ ಮೋಹನ ತರಂಗಿಣಿ ಅಂತಕ್ಕಂತಹ ಒಂದು ಏನು ಕೃತಿಯನ್ನು ರಚನೆ ಮಾಡ್ತಾರೆ, ಬಿ. ನೆಕ್ಸ್ಟ್ 4 ಶಂಕರದೇವ ಅಂತ ಕೊಟ್ಟಿದ್ದಾರೆ. ಸೊ ಶಂಕರದೇವ ಅಂತ ಬಂದಾಗ ಇಲ್ಲಿ ನಾಲ್ಕನೇದಕ್ಕೆ ಎ ನೋಡಿ, ಇಲ್ಲಿ ಏಕಶರಣ ಧರ್ಮ. ಸೊ ನಾಲ್ಕನೇದಕ್ಕೆ ಇಲ್ಲಿ ಎ ಅಂತ ಹಾಕೋಣ. ಆ್ಯಂಡ್ ಐದನೇದು ಸಿಖ್ಖರು. ಸಿಖ್ಖರು ಅಂತ ಬಂದಾಗ ಇಲ್ಲಿ ಆಪ್ಷನ್ 3, ಐದನೇದಕ್ಕೆ ಆಪ್ಷನ್ ಸಿ ನೋಡಿ, ಇಲ್ಲಿ ಗ್ರಂಥ ಸಾಹೇಬ್, ಸಿಖ್ಖರ ಒಂದು ಪವಿತ್ರ ಗ್ರಂಥ ಗ್ರಂಥ ಸಾಹೇಬ್ ಅಂತ. ಸೊ ಹಾಗಾಗಿ ಇದು ಕರೆಕ್ಟ್ ಆಗಿರ್ತಕ್ಕಂತಹ ಒಂದು ಆನ್ಸರ್ ಆಗಿರುತ್ತೆ. ನೆಕ್ಸ್ಟು 11ನೇ ಪ್ರಶ್ನೆ, ಕಾಶ್ಮೀರದ ಇತಿಹಾಸದಲ್ಲಿ ರಾಜ ದುರ್ಬಲನ ಹೆಸರು ಚಿರಸ್ಥಾಯಿಯಾಗಿದೆ ಯಾಕೆ ಅಂದರೆ ಅವರು ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಕಾಶ್ಮೀರ, ಕಾರ್ಕೋಟ ಕಾಶ್ಮೀರ ಸಾಮ್ರಾಜ್ಯ, ಅದ್ರ ಬಗ್ಗೆನೂ ಕೂಡ ನೀವು ನಿಗಾ ವಹಿಸಬೇಕಾಗುತ್ತೆ. ಯಾಕಂದರೆ ಇವಾಗ ಹೊಸ ಸಿಲೆಬಸ್ಸಲ್ಲಿ ಸ್ವಲ್ಪ ಜಾಸ್ತಿ ಆ್ಯಡ್ ಮಾಡಿದ್ದಾರೆ ಇನ್ಫಾರ್ಮೇಷನ್ಸ್ನ. ಹಾಗಾಗಿ 2025-26ಕ್ಕೆ ಸಂಬಂಧಪಟ್ಟ ಹಾಗೆ ಟೆಕ್ಸ್ಟ್ ಬುಕ್ಸ್ಗಳು ಆನ್ಲೈನಲ್ಲೇ ಸಿಗುತ್ತೆ, ಆಯಿತಾ? ಅವರ ಒಂದು ಅಫಿಷಿಯಲ್ ಕರ್ನಾಟಕ ಪಠ್ಯ ಪುಸ್ತಕ ಪರಿಷ್ಕೃತ ಸಂಘ ಅಂತ ಒಂದು ವೆಬ್ಸೈಟ್ ಇದೆ. ಸೊ ನೀವು ಅದಕ್ಕೆ ಭೇಟಿ ನೀಡಿದರೆ ನಿಮಗೆ 2025 ಮತ್ತು 26ರ ಪಠ್ಯಪುಸ್ತಕ ನಿಮಗೆ ಸಿಗ್ತಾ ಹೋಗುತ್ತೆ. ಫಸ್ಟ್ ಸ್ಟ್ಯಾಂಡರ್ಡಿಂದ ಹಿಡಿದು 10th standard ತನಕನೂ ಸಿಗುತ್ತೆ. ನೀವು ಅಲ್ಲಿ ಇಲ್ಲಿ ಅಲ್ದಾಡೋ ಅಗತ್ಯ ಇಲ್ಲ, ಯಾರನ್ನೂ ಕೇಳೋ ಅಗತ್ಯ ಇಲ್ಲ. ಸೊ ವೆಬ್ಸೈಟಲ್ಲೇ ಸಿಗುತ್ತೆ ನಿಮಗೆ. ಆ ವೆಬ್ಸೈಟ್ ಲಿಂಕ್ ಬೇಕು ಅಂದ್ರೂ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ, ನೀವು ಅಲ್ಲಿ ಹೋಗಿ ಡೈರೆಕ್ಟಾಗಿ ಡೌನ್ಲೋಡ್ ಕೂಡ ಮಾಡಿ ನೋಡ್ಬೋದು. ಸೊ ಹಾಗೇನೂ ಕೂಡ ನೀವು ಓದ್ಕೋಬೋದಾಗುತ್ತೆ. ಸೊ ಇಲ್ಲಿ ನೋಡಿ, ಇಲ್ಲಿ ರಾಜ ದುರ್ಲಭನ ಹೆಸರು ಚಿರಸ್ಥಾಯಿ ಆಗಿದೆ, ಯಾಕೆ ಚಿರಸ್ಥಾಯಿ ಆಗಿದೆ ಅಂತ ಕ್ವೆಶನ್ನು. ಸೊ ಇಲ್ಲಿ ಆಪ್ಷನ್ ಬಿ ಕಾರ್ಕೋಟ ಮನೆತನದ ಸ್ಥಾಪಕ ಅವನು, ಹಾಗಾಗಿ ಅವನ ಹೆಸರು ಏನಾಗಿದೆ ಕಾಶ್ಮೀರದ ಇತಿಹಾಸದಲ್ಲಿ ಚಿರಸ್ಥಾಯಿ ಆಗಿರುವಂಥದ್ದು. So option B. Next, ಇಟಲಿಯ ಏಕೀಕರಣದಲ್ಲಿ ಯುವಕರ ದಂಗೆಗೆ ಪ್ರೇರಣೆಯಾದ ಪ್ರಮುಖ ಅಂಶ ಯಾವುದು ಅಂತ ಕೇಳಿದ್ದಾರೆ. ಸೊ 12ನೇ ಒಂದು ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಉತ್ತರ ಮ್ಯಾಜಿನಿಯ ಗ್ರಂಥದಲ್ಲಿನ ಒಂದು ಲೇಖನಗಳನ್ನು ಓದಿ ಏನಾಗುತ್ತೆ, ಅವರು ಅದರಿಂದ ಪ್ರಭಾವಿತರಾಗ್ತಾರೆ. ಸೊ ಹಾಗಾಗಿ ಇಟಲಿಯ ಏಕೀಕರಣದಲ್ಲಿ ಯುವಕರು ದಂಗೆ ಏಳೋದಕ್ಕೆ ಕಾರಣ ಆಗುತ್ತೆ. ಸೊ ನೆಕ್ಸ್ಟ್ ನೋಡಿ, ಇಲ್ಲಿ 13ನೇ ಒಂದು ಪ್ರಶ್ನೆ, ಫ್ರಾನ್ಸ್ ಮಹಾಕ್ರಾಂತಿಯು ಜರ್ಮನಿಯ ಏಕೀಕರಣಕ್ಕೆ ಮುಖ್ಯವಾದ ಕಾರಣವಾಗಿದೆ, ಈ ಹೇಳಿಕೆಯ ಸರಿಯಾದ ಸಮರ್ಥನೆ ಅಂತ ಹೇಳ್ಬಿಟ್ಟು 4 ಆಯ್ಕೆಗಳನ್ನ ಕೊಟ್ಟಿದ್ದಾರೆ. ಅದರಲ್ಲಿ ನಾವು ಸಂಕೇತಗಳ ಮುಖಾಂತರ ಏನು ಮಾಡಬೇಕು, ಆನ್ಸರ್ ಮಾಡಬೇಕಾಗುತ್ತೆ. ಇದು ಇಟಲಿಯ ಏಕೀಕರಣಕ್ಕಿಂತ ಮೊದಲು ನಡೆಯಿತು, ಎರಡನೇದು ಈ ಕ್ರಾಂತಿಯಿಂದ ಇಟಲಿಯ ಜನರು ಪ್ರಭಾವಿತರಾದರು ಅಂತ. ಸೊ ಈ ಪ್ರಶ್ನೆಗೆ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಬಿ.
ಎ ಮತ್ತು ಬಿ ಎರಡು ಕೂಡ ಸರಿ. ಸೊ ಇಲ್ಲಿ ಕೊಟ್ಟಿರ್ತಕ್ಕಂಥ ಈ ಸ್ಟೇಟ್ಮೆಂಟ್ಸ್ ಎರಡು ಕೂಡ ಸರಿಯಾಗಿದೆ. ಹಾಗಾಗಿ ಆಪ್ಷನ್ ಬಿ ಸರಿಯಾದ ಒಂದು ಉತ್ತರ ಅಂತ ಹೇಳ್ಬೋದು. ನೆಕ್ಸ್ಟು, ಭೌಗೋಳಿಕ ಅನ್ವೇಷಣೆಗೆ ಪ್ರೇರಣೆ ನೀಡಿದ ಅಂಶಗಳಲ್ಲಿ ಈ ಕೆಳಗಿನವುಗಳಲ್ಲಿ ಯಾವುದು ಸೇರಿಲ್ಲ ಅಂತ ಕೇಳಿದ್ದಾರೆ. ಸೊ 14ನೇ ಒಂದು ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಉತ್ತರ ನೋಡಿಲಿ, ಆಪ್ಷನ್ಸ್ ನೀವು ಈ ರೀತಿ ನೋಡ್ತಾ ಇದ್ದೀರಾ. ಆಪ್ಷನ್ ಬಿ, ಯುರೋಪಿನ ರಾಜರು ಸಮುದ್ರಯಾನಕ್ಕೆ ತೋರಿಸಿದ ನಿರಾಸಕ್ತಿ. ಅಂದರೆ ಸಮುದ್ರಯಾನದ ಬಗ್ಗೆ ಅವರು ಅಷ್ಟು ಆಸಕ್ತಿ ತೋರಿಸ್ತಾ ಇರಲಿಲ್ಲ, ನಿರಾಸಕ್ತಿ ತೋರಿಸಿದ್ರು. ಸೊ ಹಾಗಾಗಿ ಭೌಗೋಳಿಕ ಅನ್ವೇಷಣೆಗೆ ಪ್ರೇರಣೆ ನೀಡಿದ ಅಂಶಗಳು ಅಂತ ಇಲ್ಲಿ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಇದರಲ್ಲಿ ಈ ಒಂದು ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಆನ್ಸರು ಇದು. ಈ ಒಂದು ಪಾಯಿಂಟು ಭೌಗೋಳಿಕ ಅನ್ವೇಷಣೆಗೆ ಪ್ರೇರಣೆ ನೀಡಿದ ಅಂಶಗಳಲ್ಲಿ ಸೇರ್ಕೊಂಡಿರೋದಿಲ್ಲ. ಓಕೆನಾ? So option A, sorry B. Next, ಕ್ರಿಸ್ತಶಕ 1526ರಲ್ಲಿ ನಡೆದ ಮೊದಲ ಪಾಣಿಪತ್ ಕದನದ ಐತಿಹಾಸಿಕ ಪರಿಣಾಮ ಏನು ಅಂತ ಕೇಳಿದ್ದಾರೆ. ಏನು ಎಫೆಕ್ಟ್ ಆಯಿತು ಅಂತ ಹೇಳಿಬಿಟ್ಟು. ಸೊ ಈ ಪ್ರಶ್ನೆಗೆ ಆಪ್ಷನ್ಸ್ ಈ ರೀತಿ ಕೊಟ್ಟಿದ್ದಾರೆ. ಮೊಘಲ್ ಸಾಮ್ರಾಜ್ಯದ ಸ್ಥಾಪನೆ ಆಗುತ್ತೆ 1526ರಲ್ಲಿ ನಡೆದಂತಹ ಫಸ್ಟ್ ಪಾಣಿಪತ್ ವಾರಲ್ಲಿ. ಸೊ ಆಪ್ಷನ್ ಡಿ ಸರಿಯಾದ ಒಂದು ಉತ್ತರ. ನೆಕ್ಸ್ಟು ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾವ ಹೇಳಿಕೆಯು ಇಟಲಿಯನ್ನು ಪುನರುಜ್ಜೀವನದ ತವರು ಎಂಬುದನ್ನು ಪುಷ್ಟೀಕರಿಸುತ್ತದೆ ಅಂತ ಕೇಳಿದ್ದಾರೆ. ಸೊ ನೋಡಿ ಇಲ್ಲಿ ಈ ರೀತಿ ಕೊಟ್ಟಿದ್ದಾರೆ ಆಪ್ಷನ್ಸು. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದರೆ? ಇಟಲಿಯಲ್ಲಿ ಜ್ಞಾನ ಪುನರುಜ್ಜೀವನ ಚಳುವಳಿಯು ಮೊದಲು ಆರಂಭವಾಯಿತು. ಸೊ ಆಪ್ಷನ್ 4 ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ, ಸರ್ದಾರ್ ವಲ್ಲಭಭಾಯಿ ಪಟೇಲ್ರವರನ್ನು ಬೇರೆ ಕಾರಣಕ್ಕಾಗಿ ಸ್ಮರಿಸ್ತಾರೆ, ಅವುಗಳಲ್ಲಿ ಮುಖ್ಯ ಕಾರಣ ಯಾವುದು ಅಂತ ಕೇಳಿದ್ದಾರೆ. 17ನೇ ಒಂದು ಪ್ರಶ್ನೆ. ಸೊ ಇದಕ್ಕೆ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಏನಪ್ಪ ಅಂತ ಹೇಳಿದರೆ ಆಪ್ಷನ್ ಡಿ, ಸಂಸ್ಥಾನಗಳ ಒಂದು ವಿಲೀನೀಕರಣ ಅನ್ನೋದು ಸರಿಯಾಗಿರುವಂತಹ ಒಂದು ಆನ್ಸರ್ ಆಗಿರುತ್ತೆ. ಮುಂದಿನ ಪ್ರಶ್ನೆ 18ನೇ ಪ್ರಶ್ನೆ, ಈತನು ಗ್ರೀಸ್ನ ಟಾಲೆಮಿಯ ಭೂಕೇಂದ್ರವಾದವು ಸುಳ್ಳೆಂದು ತೋರಿಸಿ ಗ್ರಹಗಳ ಸೌರಕೇಂದ್ರೀಯ ಸಿದ್ಧಾಂತವನ್ನು ಪ್ರತಿಪಾದಿಸ್ತಾನೆ. ಯಾರು ಗ್ರಹಗಳ ಸೌರಕೇಂದ್ರೀಯ ಸಿದ್ಧಾಂತವನ್ನು ಪ್ರತಿಪಾದಿಸಿರುವಂಥದ್ದು ಅನ್ನೋದು ಪ್ರಶ್ನೆ. ಸೊ ಇಲ್ಲಿ ಸರಿಯಾಗಿರ್ತಕ್ಕಂತಹ ಒಂದು ಉತ್ತರ ಏನಪ್ಪ ಅಂತ ಹೇಳಿದ್ರೆ ಆಪ್ಷನ್ ಬಿ ಕೋಪರ್ನಿಕಸ್ ಅನ್ನೋದು ಸರಿಯಾದ ಒಂದು ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ ನೋಡಿ ಇಲ್ಲಿ, ಈಗಲೂ ಧಾರ್ಮಿಕ ನೆಲೆಗಾಗಿ ಯುದ್ಧ ನಿರತವಾಗಿರುವ ರಾಷ್ಟ್ರಗಳ ಸರಿಯಾದ ಜೋಡಿ ಯಾವುದು ಅಂತ ಕೇಳಿದ್ದಾರೆ. ಸೊ ಇದು ಕೂಡ ಈಸಿ. ಸೊ ಆಪ್ಷನ್ ಬಿ ನೋಡಿ ಇಲ್ಲಿ, ಇಸ್ರೇಲ್ ಮತ್ತು ಪ್ಯಾಲೆಸ್ಟೈನ್ ಇವಾಗಲೂ ಕೂಡ ಏನು ಯುದ್ಧ ನಿರತವಾಗಿರ್ತಕ್ಕಂತಹ ಒಂದು ರಾಷ್ಟ್ರಗಳು. ಏನಕ್ಕೋಸ್ಕರ ಯುದ್ಧ ಮಾಡ್ತಾ ಇದ್ದಾವೆ ಇವು? ಧಾರ್ಮಿಕ ನೆಲೆಗೋಸ್ಕರ. ಆಪ್ಷನ್ ಬಿ ಇಸ್ರೇಲ್ ಮತ್ತು ಪ್ಯಾಲೆಸ್ಟೈನ್ ಅನ್ನೋದು ಸರಿಯಾದ ಒಂದು ಆನ್ಸರ್ ಆಗುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.